ಕಾರಂಜ ಸಂತ್ರಸ್ತರಿಂದ ಆತ್ಮಹತ್ಯೆ ಯತ್ನ ಹಿನ್ನೆಲೆಯಲ್ಲಿ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಡಾ ಶೈಲೇಂದ್ರ ಬೆಲ್ದಾಳೆ ಅವರು ಬೀದರ್ ಬಿಮ್ಸ್ ಆಸ್ಪತ್ರೆಗೆ ಭೇಟಿ ನೀಡಿ ಸಂತ್ರಸ್ತರ ಆರೋಗ್ಯ ವಿಚಾರಿಸಿ ಧೈರ್ಯ ತುಂಬಿದರು. ನಿನ್ನೆ ಸದನದಲ್ಲಿ ಶೂನ್ಯ ವೇಳೆಯಲ್ಲಿ ಈ ವಿಷಯ ಪ್ರಸ್ತಾಪಿಸಿ ಸಭಾಧ್ಯಕ್ಷರ ಹಾಗೂ ಸರ್ಕಾರದ ಗಮನ ಸೆಳೆದಿದ್ದೇನೆ. ಕಾರಂಜ ಸಂತ್ರಸ್ತರು ಸುದೀರ್ಘ ಅವಧಿಯಿಂದ ಹೋರಾಟ ನಡೆಸುತ್ತಿದ್ದಾರೆ. ಹಿಂದೆಯೂ ಸದನದಲ್ಲಿ ಈ ವಿಷಯದ ಬಗ್ಗೆ ಗಮನ ಸೆಳೆಯಲಾಗಿತ್ತು. ಜಲಸಂಪನ್ಮೂಲ ಸಚಿವರು ಆದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಸೂಕ್ತ ಕ್ರಮದ ಭರವಸೆ ನೀಡಿದ್ದಾರೆ. ನಂತರ ಯಾವುದೇ ಬೆಳವಣಿಗೆ ಆಗಿಲ್ಲ. ಸಚಿವರು ಈ ಬಗ್ಗೆ ಸ್ಪಷ್ಟ ಉತ್ತರ ನೀಡಬೇಕು ಎಂದು ಒತ್ತಾಯಿಸಿದ್ದೇನೆ. ಮುಂದಿನ ದಿನಗಳಲ್ಲಿ ಈ ಸಮಸ್ಯೆ ಬಗೆಹರಿಸಲು ಸದಾ ರೈತರೊಂದಿಗೆ ಹೋರಾಡಲು ನಾನು ಸಿದ್ಧನಿದ್ದೇನೆ. ರೈತರ ಧೈರ್ಯದಿಂದ ಇರಬೇಕು ಎಂದು ಮನವಿ ಮಾಡಿದರು.
ಪಕ್ಷ ನಮ್ಮ ಎಲ್ಲ ಶಾಸಕರಿಗೆ ಭಾಳ ಆಘಾತ ಆಯಿತು. ಇನ್ಕ್ಲೂಡಿಂಗ್ ವಿರೋಧ ಪಕ್ಷ ನಾಯಕರು, ನಮ್ಮ ರಾಜ್ಯಾಧ್ಯಕ್ಷರು ಎಲ್ಲರಿಗೆ. ನಾನು ನಿನ್ನೆ ಜೀರೋ ಅವರ್ದಲ್ಲಿ ತಕ್ಷಣ ಈ ಒಂದು ಪ್ರಶ್ನೆ ಒಂದು ರೇಸ್ ಮಾಡಿದೆ. ಮಾನ್ಯ ಸ್ಪೀಕರ್ ಅವರು ತಕ್ಷಣ ಕೂಡಲೇ ಸ್ಪಂದಿಸಿದ್ರು. ಯಾಕಂದ್ರೆ ಮ್ಯಾಟರ್ ಭಾಳ ಸೀರಿಯಸ್ ಇದೆ. ಸುಮಾರು 5 ಜನ ನಮ್ಮ ರೈತರು, ಕಾರಂಜ ಹೋರಾಟಗಾರರು ವಿಷ ಸೇವನೆ ಮಾಡಿದ್ದಾರೆ. ಸಾವು ನೋವಿನ ಬದುಕಿನ ಮಧ್ಯೆ ಅವ್ರು ಹೋರಾಡ್ತಾ ಇದ್ದಾರೆ ICUನಲ್ಲಿ ಅಂತ ನಾನು ವಿಷಯ ಪ್ರಸ್ತಾಪ ಮಾಡಿದಾಗ ಸ್ಪೀಕರ್ ಕೂಡ ಇದ್ರ ಸೀರಿಯಸ್ನೆಸ್ ಅರ್ಥ ಮಾಡಿಕೊಂಡು ಬೇಗನೆ ಇದಕ್ಕೆ ಇತ್ಯರ್ಥ ಮಾಡಬೇಕು, ಬೇಗನೆ ಕೂಡಲೇ ಸಚಿವರು ಇದು ಸ್ಪಂದನೆ ಕೊಡಬೇಕಂತ ಮಾತಾಡಿದ್ರು. ನಾನು ಇಷ್ಟೇ ಆಗ್ರಹ ಮಾಡ್ತೀನಿ. ಯಾಕಂದ್ರೆ ಅವಾಗ 4,000ರಿಂದ 6,000 ಪರಿಹಾರ ಕೊಟ್ಟಿದ್ರು, ಅನ್ಯಾಯ ಆಗಿತ್ತು, ಅವ್ರ ಅಪೀಲ್ ಹೋಗ್ಲಿಕ್ಕೆ ಆಗ್ಲಿಲ್ಲ, ಸಮಯ ಕೂಡ ಕೊಡ್ಲಿಲ್ಲ ಆಗ ಸರ್ಕಾರ. ಇವಾಗ ಎಲ್ಲ ರೈತರ ಬೇಡಿಕೆ ಇದೆ 25 ಲಕ್ಷ ರೂಪಾಯಿ ಪರ್ ಎಕರೆ ಕೊಡಬೇಕು, ನಿರಾಶ್ರಿತ ಕುಟುಂಬಗಳಿಗೆ ಉದ್ಯೋಗ ಕೊಡಬೇಕು, ಪುನರ್ವಸತಿ ಕೇಂದ್ರ ಕೂಡ ಅವರಿಗೆ ಸರಿಯಾಗಿ ಸರ್ಕಾರ ಕೊಡ್ಲಿಲ್ಲ. ನಾನು ಇಷ್ಟೇ ವಿನ ಪಕ್ಷಾತೀತವಾಗಿ ಎಲ್ಲರೂ ರೈತರ ಪರವಾಗಿರ್ಬೇಕು. ಯಾಕಂದ್ರೆ ರೈತರ್ಲಿಂದ ನಾವೆಲ್ಲ ನಾವು ಹೇಳ್ತೀವಿ ಬರೀ, ಬಟ್ ಅದು ಚಾಲ್ತಿ ರೂಪದಲ್ಲಿ ತರ್ಬೇಕಂತ ನಾನು ವಿನಂತಿ ಮಾಡ್ಕೋತೀನಿ. ಏನ್ ನಮ್ಮ ಚಂದ್ರಶೇಖರ್ ಪಾಟೀಲ್ ಅವರಾಗ್ಲಿ, ರಾಜಶೇಖರ್ ಅವರಾಗ್ಲಿ, ಮತ್ತೆ ಹಚ್ಚಿಯವರಾಗ್ಲಿ, ಮತ್ತೆ ರಾಜಣ್ಣವರಾಗ್ಲಿ, 4 ಜನರಿಗೆ ಬೇಗ ಗುಣಮುಖ ಆಗಲಿ ಅಂತ ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಅವರು ಸೋಮವಾರ ದಿನ, ನಿನ್ನೆ ಉಸ್ತುವಾರಿ ಸಚಿವರು ಹೇಳ್ತಾ ಇದ್ರು, ಸೋಮವಾರ ದಿವಸ ಮಾನ್ಯ ಮುಖ್ಯಮಂತ್ರಿಗಳು 3 ಗಂಟೆಗೆ ಏನೋ ಸಭೆ ಕರೆದಿದಾರಂತೆ. ಆ ಸಭೆಯಲ್ಲಿ ಇಲ್ಲಿಂದ ರೈತರಿಗೆ ಒಂದು 10, 12, 15 ಜನರು ರೈತರು ಕೂಡ ಅಲ್ಲಿ ಬಂದು ಆ ಸಮಸ್ಯೆ ಬಗ್ಗೆ ಮೆಲುಕು ಹಾಕಿ ಆದಷ್ಟು ಬೇಗ ಒಂದು ಪ್ಯಾಕೇಜ್, ನಾನು ಪ್ರತಿ ಎಕರೆ ಅದು ಏನ್ ಮತ್ತೆ ಅಧಿಕಾರಿಗಳು ಮತ್ತೆ ಮಿಸ್ಲೈಡ್ ಮಿಸ್ಗೈಡ್ ಮಾಡ್ತಾರೆ. ಇದೇ ನಡೀತಾ ಇದೆ ಸುಮಾರು ವರ್ಷ ಹಿಡಿದು. ಹೈಪವರ್ ಕಮಿಟಿ 2004-5ರಲ್ಲಿ ರಚನೆ ಆಗಿತ್ತು. ಅವಾಗ ಕೂಡ ಅಧಿಕಾರಿಗಳು ಮಿಸ್ಲೈಡ್ ಮಾಡಿದ್ರು, ಬೇರೆ ಯೋಜನೆ ಕೊಡಬೇಕು, ಅಲ್ಲಿ ಕೊಡ್ಬೇಕು, ಇಲ್ಲಿ ಕೊಡ್ಬೇಕು. ಎಷ್ಟೋ ಕಾರಂಜ ನೀರ್ಲಿಂದ ಇಡೀ ಜಿಲ್ಲೆ ನೀರು ಕುಡಿತಾ ಇದೆ, ಬಾಲ್ಕಿ ಕುಡಿತಾ ಇದೆ, ಬೀದರ್ ಕುಡಿತಾ ಇದೆ, ಔರಾದ್ ಕುಡಿತಾ ಇದೆ, ಹುಮ್ನಾಬಾದ್ ಕುಡಿತಾ ಇದೆ. ಬಟ್ ನಮ್ಮ ಬೀದರ್ ದಕ್ಷಿಣ ಕ್ಷೇತ್ರ ಜಾಸ್ತಿ ಜಮೀನು ಹೋಗಿದೆ, ನಮಗೆ ನೀರಿಲ್ಲಂಗಾಗಿದೆ ಹೊಲಕ್ಕೆ. ಈ ಪರಿಸ್ಥಿತಿ ನಮ್ಮ ಕ್ಷೇತ್ರದ. ಹುಮ್ನಾಬಾದ್ ನೆಲದಲ್ಲಿ ನೀರು ನಿಂತಿದೆ.
ಈ ತರ ನಮ್ಮ ಕ್ಷೇತ್ರದ ಲ್ಯಾಂಡ್ ಭಾಳ ಹೋಗಿದೆ, ನಮಗ್ ನ್ಯಾಯ ಕೊಡ್ಬೇಕು. ನಾವು ನೀರು ಕುಡ್ಲಿಕ್ಕೆ ಬೇಡ ಅಂಬಲ್ಲ, ನಮ್ಮ ಜಿಲ್ಲೆ ರೈತರು ನೀರು ಕುಡಿತಾ ಇದಾರೆ ಜನರು.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.